ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಶಿವರಾಜ್ ಶೆಟ್ಟಿ. ಸಿಂಜೆಂಟಾ ತರಕಾರಿ ವಿಭಾಗದಲ್ಲಿ ಕಳೆದ 5 ವರ್ಷಗಳಿಂದ ನಾನು ಟೆರಿಟರಿ ಮ್ಯಾನೇಜರ್ ಆಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಈ ದಿನ ನಾವು ಸಿಂಜೆಂಟಾ ಕಂಪನಿಯ ಕಲ್ಲಂಗಡಿ ತಳಿಯಾಗಿರ್ತಕ್ಕಂಥ ಜುಬ್ಲಿ ಕಿಂಗ್ ಬೆಳೆ ಮಾರ್ಗದರ್ಶನ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಕಲ್ಲಂಗಡಿ ಬೆಳೆಗಾರರಿಗೂ ಹಾಗೂ ಕಲ್ಲಂಗಡಿ ಬೀಜ ಮಾರಾಟಗಾರರಿಗೂ ಹಾಗೂ ನರ್ಸರಿ ಬಾಂಧವರಿಗೂ ಹಾಗೂ ಕಲ್ಲಂಗಡಿ ಖರೀದಿದಾರರಿಗೂ ಹಾಗೂ ವಿತರಕರಿಗೂ ಕೂಡ ಈ ಯೂಟ್ಯೂಬ್ ಲೈವ್ ತರಕ್ಕಿ ಕಿ ಬಾತ್ ಕಾರ್ಯಕ್ರಮಕ್ಕೆ ಸುಸ್ವಾಗತವನ್ನ ಕೋರ್ತೇನೆ. ಹಾಗೆ ಈ ಕಾರ್ಯಕ್ರಮದಲ್ಲಿ ನನ್ನ ಸಹೋದ್ಯೋಗಿ ಆದಂತ ಸಂತೋಷ್ ಅವರು ಕೂಡ ಜಾಯಿನ್ ಆಗಿದ್ದಾರೆ ತಮಗೆ ಮಾಹಿತಿನ ನೀಡಲಿಕ್ಕೆ. ಅವರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಸುಸ್ವಾಗತವನ್ನ ಕೋರ್ತೇನೆ.
Thank you Shivraj. ಎಲ್ರಿಗೂ ನಮಸ್ಕಾರ. ನನ್ನ ನೆಚ್ಚಿನ ರೈತರು, ವಿತರಕರು ಮತ್ತು ನರ್ಸರಿ ಬೆಳೆಗಾರರು ಹಾಗೂ ಔಷಧಿ ಮಾರಾಟಗಾರರು ಮತ್ತು ಅವರೆಲ್ಲರಿಗೂ ಈ ತರಕಿ ಕಿ ಬಾತ್ ಸಿಂಜೆಂಟಾದ ಕಲ್ಲಂಗಡಿ ಜೂಬ್ಲಿ ಕಿಂಗ್ ಬೆಳೆಯ ಮಾರ್ಗದರ್ಶನ ಕಾರ್ಯಕ್ರಮಕ್ಕೆ ಸ್ವಾಗತ. ನನ್ನ ಹೆಸರು ಸಂತೋಷ್. ನಾನು ಕಳೆದ 12 ವರ್ಷಗಳಿಂದ ರೈತರಿಗೆ ತಾಂತ್ರಿಕ ಮಾಹಿತಿಯನ್ನು ಒದಗಿಸುತ್ತಾ ಬಂದಿದ್ದೇನೆ. ಕಳೆದ 7 ವರ್ಷಗಳಿಂದ ಸಿಂಜೆಂಟಾದಲ್ಲಿ ಸೀನಿಯರ್ ಟೆರಿಟರಿ ಮ್ಯಾನೇಜರ್ ಆಗಿ ಕೆಲಸ ಮಾಡ್ತಾ ಇದ್ದೇನೆ. ಹಾಗೂ ನಾವು ಸಿಂಜೆಂಟಾದಲ್ಲಿ ಯಾವುದೇ ಒಂದು ಕಾರ್ಯಕ್ರಮವನ್ನು ಪ್ರಾರಂಭಿಸುವ ಮುನ್ನ ರಸ್ತೆಯ ಸುರಕ್ಷತೆ ಬಗ್ಗೆ ನಾವು ಒಂದು ಅವೇರ್ನೆಸ್ ನ ಮೂಡಿಸ್ತಾ ಇದ್ವಿ. ಆ ಒಂದು ವಾಡಿಕೆ ಈ ಕಾರ್ಯಕ್ರಮದ ಮೂಲಕ ಕೂಡ ನಾವು ಮಾಡ್ತಾ ಇದ್ವಿ. ಈಗ ನೀವು ಗಮನಿಸಬಹುದು, ಎಲ್ಲರ ಹತ್ರನೂ ಬೈಕು ಅಥವಾ ಕಾರ್ಗಳಿವೆ. ಸೊ ಅದನ್ನ ಯಾವುದೇ ಒಂದು ಬೈಕ್ ನ ನೀವು ಚಲಾಯಿಸ್ಬೇಕಾದ್ರೆ ಕಡ್ಡಾಯವಾಗಿ ಹೆಲ್ಮೆಟ್ ಅನ್ನು ಧರಿಸ್ಬೇಕು. ಹಾಗೆ ಕಾರುಗಳು ಫೋರ್ ವೀಲರ್ ಯಾವುದನ್ನೇ ನೀವು ಚಲಾಯಿಸ್ಬೇಕು ಅಂದ ತಕ್ಷಣ ನೀವು ಸೀಟ್ ಬೆಲ್ಟ್ ಅನ್ನ ಹಾಕೊಳ್ಬೇಕು. ಯಾವುದೇ ಕಾರಣಕ್ಕೂ ವೇಗದ ಮಿತಿ ಆ ರಸ್ತೆಗೆ ಅನುಗುಣವಾಗಿರಲಿ. ಹಾಗೂ ಚಲಾಯಿಸ್ಬೇಕಾದ್ರೆ ವಾಹನಗಳನ್ನ ಯಾವುದೇ ಕಾರಣಕ್ಕೂ ಮೊಬೈಲ್ ನ ಬಳಸಬೇಡಿ.
ಸಿಂಜೆಂಟಾ ಕಂಪನಿ ಬಗ್ಗೆ ಒಂದು ಇತಿಹಾಸವನ್ನ ತಿಳಿದುಕೊಳ್ಳೋದಾದ್ರೆ, ಸಿಂಜೆಂಟಾ ಕಂಪನಿ ಸುಮಾರು 150 ವರ್ಷಗಳ ಇತಿಹಾಸ ಇರ್ತಕ್ಕಂಥ ಕಂಪನಿ. ಇದೊಂದು ಬಹುರಾಷ್ಟ್ರೀಯ ಕಂಪನಿ. ಸುಮಾರು ವರ್ಷಕ್ಕೆ ತನ್ನ ಲಾಭದಲ್ಲಿ 10% ಹೂಡಿಕೆಯನ್ನ ಸಂಶೋಧನೆ ಮೇಲೆ ಮಾಡ್ತಕ್ಕಂಥ ಕಂಪನಿ. ಇದರಿಂದ ಸುಮಾರು ವಿಶ್ವದಾದ್ಯಂತ 2.4 ಬಿಲಿಯನ್ ರೈತರಿಗೆ ಸಹಾಯ ಆಗಿದೆ. ಸುಮಾರು ಸಂಶೋಧನೆಗೆ ಸುಮಾರು 5,000ಕ್ಕೂ ಹೆಚ್ಚು ಸಿಬ್ಬಂದಿಗಳು ಕೆಲಸ ಮಾಡ್ತಾ ಇದ್ದಾರೆ. 90 ದೇಶಗಳಲ್ಲಿ ನಮ್ಮ ಸಿಂಜೆಂಟಾ ಕಂಪನಿ ಕಾರ್ಯನಿರ್ವಹಿಸ್ತಾ ಇದೆ. ಇದರಲ್ಲಿ ಸುಮಾರು 28,000 ಉದ್ಯೋಗಿಗಳು ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಸಿಂಜೆಂಟಾ ಕಂಪನಿ ಅಂತಕ್ಕಂಥದ್ದು ತರಕಾರಿ ಬೀಜ ಮಾತ್ರವಲ್ಲದೆ ಸಸ್ಯ ಸಂರಕ್ಷಣೆ ಔಷಧಿ ಹಾಗೂ ಮೆಕ್ಕೆಜೋಳ ಬೀಜ ವಿಭಾಗದಲ್ಲಿ ಕೂಡ ಕಾರ್ಯನಿರ್ವಹಿಸ್ತಾ ಇದೆ.
ನಾವು ಪ್ರಪಂಚದಾದ್ಯಂತ ಸುಮಾರು 30 ಬೆಳೆಗಳಲ್ಲಿ ಸಂಶೋಧನೆ ಮಾಡ್ತಾ ಇದ್ದು, ಇದರಲ್ಲಿ 2500 ತಳಿಗಳನ್ನ ಆಲ್ರೆಡಿ ಮಾರುಕಟ್ಟೆಗೆ ರಿಲೀಸ್ ಮಾಡಿದ್ದೇವೆ. ಇದರಲ್ಲಿ ಸಾಕಷ್ಟು ಪ್ರಸಿದ್ಧ ತಳಿಗಳನ್ನ ರೈತರು ಬೆಳೆದು ತಮ್ಮ ಅನುಭವನ ಪಡ್ಕೊಂಡಿದ್ದಾರೆ, ಹಾಗೆ ಲಾಭದಾಯಕವಾಗಿ ಮಾಡ್ಕೊಂಡಿದ್ದಾರೆ. ಇದರಲ್ಲಿ ಮುಖ್ಯವಾಗಿ ಸೌತ್ ಕರ್ನಾಟಕ, ನಮ್ಮ ದಕ್ಷಿಣ ಕರ್ನಾಟಕದಲ್ಲಿ ನೋಡೋದಾದ್ರೆ ಟೊಮ್ಯಾಟೊ ಬೆಳೆಗಳಲ್ಲಿ ಅಭಿನವ್ ಆಗಿರ್ಬೋದು ಅಥವಾ ಪ್ರಸಿದ್ಧ ಪ್ರಚಲಿತದಲ್ಲಿರ್ತಕ್ಕಂಥ ಸಾವು ತಳಿ ಆಗಿರ್ಬೋದು, ಇದನ್ನ ರೈತರು ಇವಾಗ ಕೂಡ ಬೆಳೆದು ಅದರ ಅನುಭವ, ಲಾಭಗಳನ್ನ ಪಡಿತಾ ಇದ್ದಾರೆ. ಹಾಗೆ ಉತ್ತರ ಕರ್ನಾಟಕದಲ್ಲಿ ಬ್ಯಾಡಗಿ ಮೆಣಸಿನಕಾಯಿ ಆಗಿರ್ತಕ್ಕಂಥ ಪ್ರಸಿದ್ಧ ತಳಿಗಳಾಗಿರ್ತಕ್ಕಂಥ 5531 ಹಾಗೂ 2043 ತಳಿಗಳು ತುಂಬಾ ಪ್ರಸಿದ್ಧಿಯಲ್ಲಿದೆ ಹಾಗೂ ರೈತರಿಂದ ತುಂಬಾ ಅನುಕೂಲವನ್ನ ಪಡ್ಕೊಂಡಿದ್ದಾರೆ. ಇದೇ ರೀತಿ ಸಂಶೋಧನೆ ಆಧಾರಿತ ತಳಿಯಾಗಿರೋದ್ರಿಂದ ಉತ್ತಮ ತಳಿಗಳನ್ನ ಸಿಂಜೆಂಟಾ ಕಂಪನಿ ರೈತರಿಗೆ ಒದಗಿಸಿಕೊಟ್ಟಿದೆ.
ಸೊ ಕಂಪನಿಯ ಬಗ್ಗೆ ಅಂದ್ರೆ ಸಿಂಜೆಂಟಾದ ಬಗ್ಗೆ ಸಂಕ್ಷಿಪ್ತವಾಗಿ ವಿವರಣವನ್ನು ನೀವು ತಿಳ್ಕೊಂಡ್ರಿ. ಹಾಗೆ ಸಿಂಜೆಂಟಾ ಒಂದು ಕಂಪನಿಯು ಸಂಶೋಧನಾ ಆಧಾರಿತವಾಗಿದ್ದು, ಆ ಒಂದು ಸಂಶೋಧನಾ ಆಧಾರಿತ ಕೆಲವೊಂದು ತಳಿಗಳನ್ನು ನೀವು ಬಳಸಿರ್ತೀರಿ. ಅದಕ್ಕೆ ಉದಾಹರಣೆಗೆ ಶುಗರ್ ಕ್ವೀನ್ ಆಗಿರ್ಬೋದು, ಸೂಪರ್ ಕ್ವೀನ್ ಆಗಿರ್ಬೋದು, ಅಥವಾ ಡ್ರ್ಯಾಗನ್ ಕಿಂಗ್ ಆಗಿರ್ಬೋದು. ಈ ಎಲ್ಲ ತಳಿಗಳನ್ನು ಈ ಮುಂಚೆ ನೀವು ಉಪಯೋಗಿಸಿ ಅದರ ಲಾಭವನ್ನು ಪಡೆದುಕೊಂಡಿರ್ತೀರಿ. ಆ ಒಂದು ಸಂಶೋಧನಾ ನಿಟ್ಟಿನಲ್ಲಿ ಬಂದಿರತಕ್ಕಂತ ಇನ್ನೊಂದು ತಳಿಯನ್ನ ನಾನಿಲ್ಲಿ ಇವತ್ತು ಪರಿಚಯ ಮಾಡ್ತಾ ಇದ್ದೀನಿ. ಆ ತಳಿಯ ಹೆಸರು ಜೂಬ್ಲಿ ಕಿಂಗ್. ಈ ಒಂದು ಜೂಬ್ಲಿ ಕಿಂಗ್ ಒಂದು ಬಳ್ಳಿ ಏನಿದೆ ಅದು ತುಂಬಾ ಸದೃಢವಾಗಿದೆ. ಆ ಸದೃಢವಾದ ಬಳ್ಳಿಯಲ್ಲಿ ಯಥೇಚ್ಛವಾಗಿ ಫಲಗಳನ್ನು ಹಿಡಿದಿಟ್ಕೊಳ್ಳುವಂತ ಸಾಮರ್ಥ್ಯ ಕೂಡ ಇದೆ. ಆ ಒಂದು ಸಾಮರ್ಥ್ಯದ ಜೊತೆಗೆ ಈ ಜೂಬ್ಲಿ ಕಿಂಗ್ ತಳಿಯಲ್ಲಿ ಬರ್ತಕ್ಕಂಥ ಹಣ್ಣುಗಳು ಸರಾಸರಿ 8ರಿಂದ 12 ಕೆಜಿ ತೂಕವನ್ನು ಹೊಂದಿದ್ದು, ಎಲ್ಲವೂ ಕೂಡ ಒಂದೇ ಏಕರೂಪವಾದ ಕಾಯಿಗಳನ್ನು ನೀವು ಕಾಣಬಹುದು. ಈ ಒಂದು ಜೂಬ್ಲಿ ಕಿಂಗ್ ನ ನೀವು ಬೆಳೆಯೋದಾದ್ರೆ ಈ ತಳಿಯನ್ನು ಆಗಸ್ಟ್ ನಿಂದ ಮಾರ್ಚ್ ನವರೆಗೆ ನೀವು ಬೆಳೆಯಬಹುದು. ಇದು ಏನು ಎನ್ವೈರನ್ಮೆಂಟಲ್ ವಾತಾವರಣಕ್ಕೆ ಅನುಸಾರವಾಗಿ ಒಂದು 65ರಿಂದ 70 ದಿನದ ಒಳಗೆ ನಿಮಗೆ ಕಟಿಂಗಿಗೆ ಬರುತ್ತೆ. ಹಾಗಾಗಿ ಈ ಬರ್ತಕ್ಕಂಥ ಕಟಿಂಗ್ ಅಲ್ಲಿ ಬರ್ತಕ್ಕಂಥ 80%ರಷ್ಟಕ್ಕೂ ಹೆಚ್ಚು ಕಾಯಿಗಳು, ಹಣ್ಣುಗಳು ಎ ಗ್ರೇಡ್ ನಿಂದ ಕೂಡಿರ್ತವೆ. ಈ ಎ ಗ್ರೇಡ್ ನಿಂದ ಕೂಡಿರ್ತಕ್ಕಂಥ ಹಣ್ಣುಗಳ ತೊಗಟೆ ಏನಾಗಿದೆ ಅದು ತುಂಬಾ ಬಲಿಷ್ಠವಾಗಿದೆ. ಆ ಬಲಿಷ್ಠವಾದಂತ ತೊಗಟೆ ಇರುವ ಕಾರಣ ದೂರ ಸಾಕಾಣಿಕೆ ಕೂಡ ಇದು ತುಂಬಾ ಅನುಕೂಲಕರವಾಗಿದೆ. ಹಾಗೆ ನೀವು ರೈತರಿಗೆ ಅಥವಾ ವಿತರಕರಿಗೆ ಈ ಮೌಲ್ಯವರ್ಧನೆ ಅಥವಾ ಮೌಲ್ಯ ವಿತರಣೆ ಹೇಗಾಗುತ್ತೆ ಅನ್ನೋದನ್ನ ನಾವು ನೋಡೋಣ.
ಮೊಟ್ಟ ಮೊದಲ ಬಾರಿಗೆ ನಾವು ವರ್ತಕರನ್ನ ಗಣನೆಗೆ ತೆಗೆದುಕೊಂಡ್ರೆ ಅಲ್ಲಿ ನಿಮ್ಗೆ ವರ್ತಕರಿಗೆ ಏಕರೂಪವಾದ ಕಾಯಿಗಳು ದೊರೆಯುತ್ತವೆ. ಇದು ಏನಾಗುತ್ತೆ ಅಂದ್ರೆ ಲಾಂಗ್ ಡಿಸ್ಟೆನ್ಸ್ ಟ್ರಾನ್ಸ್ಪೋರ್ಟಬಿಲಿಟಿಗೆ ತುಂಬಾ ಸಹಾಯ ಆಗುತ್ತೆ. ಅದಲ್ಲದೆ ಈ ಒಂದು ಹಣ್ಣು ತುಂಬಾ ಕ್ವಾಲಿಟಿಯಿಂದ ಕೂಡಿದ್ದು ಅದನ್ನ ನೀವು ಸ್ಟೋರೇಜ್ 1 ಅಥವಾ 2 ದಿನ ಸ್ಟೋರೇಜ್ ಮಾಡಿಕೊಂಡು ಕೂಡ ನೀವು ದೂರ ಸಾಗಾಣಿಕೆಯನ್ನು ಮಾಡಬಹುದು. ಹಾಗೆ ರೈತರಿಗೆ ಈ ಒಂದು ಜೂಬ್ಲಿ ಕಿಂಗ್ ಹೇಗೆ ಅನುಕೂಲಕರವಾಗಿದೆ ಅಂದ್ರೆ ಒಂದು ಸದೃಢ ಬಳ್ಳಿಯಿಂದ ಅತಿ ಹೆಚ್ಚು ಫಲಗಳನ್ನು ಬಿಡುವ ಸಾಮರ್ಥ್ಯವನ್ನು ಹೊಂದಿದೆ. ಹಾಗಾಗಿ ಅತ್ಯುತ್ತಮ ಇಳುವರಿ ಕೂಡ ಬರುತ್ತೆ. ನಾವು ಈ ಮುಂಚೆ ಹೇಳಿದ ಹಾಗೆ ಅಧಿಕ ಎ ಗ್ರೇಡ್ ಅಂದ್ರೆ 80% ಕಾಯಿಗಳು ಮೊದಲನೇ ಕಟಾವಿನಲ್ಲೇ ಕಟಾವಿಗೆ ಬರ್ತವೆ. ಹಾಗೆ ಗ್ರಾಹಕರನ್ನ ನೀವು ಇಲ್ಲಿ ಗಮನಿಸಿದ್ರೆ ಅತ್ಯಂತ ರುಚಿಕರವಾದಂತ ಕಂಡ ಅಂತ ಏನ್ ಹೇಳ್ಬೋದು ನಾವು, ಅದನ್ನ ನಾವಿಲ್ಲಿ ನೋಡ್ಬೋದು. ಅದು ತುಂಬಾ ಸಿಹಿಯಾಗಿ ಕೂಡಿರ್ತಕ್ಕಂಥ ಒಂದು ಫ್ಲಶ್ ಇಂದ ಹೊಂದಿದೆ. ಹಾಗೂ 1 ಅಥವಾ 2 ದಿನ ಇದನ್ನ ಶೇಖರಣೆ ಮಾಡಿ ಕೂಡ ನಾವು ತಿನ್ನಬಹುದಾದಂತ ಒಂದು ಅನುಕೂಲಕರ ಪದಾರ್ಥ ಇದಾಗಿರುತ್ತೆ.
ಈಗ ಸಿಂಜೆಂಟಾದ ನಾವು ಈ ಸಿಂಜೆಂಟಾ ಜುಬ್ಲಿ ಕಿಂಗ್ ತಳಿಯ ಒಂದು ಗುಣಲಕ್ಷಣಗಳ ಬಗ್ಗೆ ಒಂದು ಬ್ರ್ಯಾಂಡ್ ವಿಡಿಯೋನ ನೋಡ್ಕೊಂಡ್ ಬರೋಣ. Brand video please. Okay, ಧನ್ಯವಾದಗಳು ರೈತ ಬಾಂಧವರೇ. ಈಗ ಜುಬ್ಲಿ ಕಿಂಗ್ನ ಗುಣಲಕ್ಷಣಗಳನ್ನ ನಾವು ಏನು ಪ್ರಾತ್ಯಕ್ಷತೆಯಲ್ಲಿ ನೋಡೋದಾದ್ರೆ, ಮೊದಲನೇ ಚಿತ್ರದಲ್ಲಿ ನೀವು ಒಂದು ಗುಂಪು ಗುಂಪು ಗುಂಪಾಗಿ ಕಾಯಿನ ಸೆಟ್ ಆಗಿರ್ತಕ್ಕಂಥದ್ದು ನೋಡ್ಬೋದು. ಅತಿ ಹೆಚ್ಚು ಸೆಟ್ಟಿಂಗ್ ಗಳನ್ನ ಈ ಜುಬ್ಲಿ ಕಿಂಗ್ ತಳಿ ಹೊಂದಿದೆ. ಇದರಿಂದ ರೈತರಿಗೆ ಅಧಿಕ ಇಳುವರಿಯನ್ನ ಕೊಡುತ್ತೆ. ಹಾಗೆ ನೀವು ನೋಡ್ತಿರ್ಬೋದು, ಒಂದೇ ಸಮನಾದ ಕಾಯಿಗಳನ್ನ ಈ ಫೀಲ್ಡ್ ಗಳಲ್ಲಿ ನೋಡ್ತಿರ್ಬೋದು. ಇದರಿಂದ ಏನಾಗುತ್ತೆ, ಸುಮಾರು 80% ಹೆಚ್ಚು ಕಾಯಿಗಳು ಒಂದೇ ಕಟಾವಿನಲ್ಲಿ, ಮೊದಲನೇ ಕಟಾವಿನಲ್ಲಿ ಹೋಗೋದ್ರಿಂದ ರೈತರಿಗೆ ಅಧಿಕ ಲಾಭವನ್ನ ಪಡಿತಾರೆ. ಹಾಗೆ ಎರಡನೇ ಚಿತ್ರದಲ್ಲಿ ನೋಡ್ಬೋದು, ಸುಮಾರು 70 ಕೆಜಿ ತೂಕ ಇರ್ತಕ್ಕಂಥ ರೈತರು ಒಂದು ಹಣ್ಣಿನ ಮೇಲೆ ಇದ್ರೂ ಕೂಡ ಹಣ್ಣಿಗೆ ಯಾವುದೇ ರೀತಿಯಾದಂತ ತೊಂದರೆ ಆಗದೆ ಇರ್ತಕ್ಕಂಥದ್ದು, ಹಾಗೆ ಗಟ್ಟಿಯಾಗಿ ಉಳಿದಿರ್ತಕ್ಕಂಥದ್ದು. ಇದು ಏನನ್ನ ಸೂಚಿಸುತ್ತೆ ಅಂದ್ರೆ, ತುಂಬಾ ದೂರದ ಸಾಗಾಣಿಕೆಗೆ ಲಾರಿಗಳಲ್ಲಿ ಸಾಗಿಸಿದ್ರು ಕೂಡ ಅದ್ರ ಮೇಲೆ ತೂಕಗಳಿದ್ರು ಕೂಡ ಯಾವುದೇ ರೀತಿಯಾದಂತ ಹಾನಿ ಆಗೋದಿಲ್ಲ. ಇದರಿಂದ ಖರೀದಿದಾರರಿಗೆ ಯಾವುದೇ ರೀತಿಯಾದಂತ ನಷ್ಟ ಆಗೋದಿಲ್ಲ. ಹೀಗಾಗಿ ಖರೀದಿದಾರರು ಮೊದಲನೇ ಆಯ್ಕೆ ಮಾಡ್ತಾರೆ. ಮೂರನೇ ಚಿತ್ರದಲ್ಲಿ ನೋಡ್ಬೋದು ನೀವು, ಹಣ್ಣಿನ ಕಂಡ ಮಧ್ಯದಲ್ಲಿ ಇದು ಪಟ್ಟಿ ಕಲ್ಲಂಗಡಿಯಾಗಿ ದೊಡ್ಡ ಕಲ್ಲಂಗಡಿ ಆದ್ರೂ ಕೂಡ ಒಳಗಡೆ ಕಾಂಡದ ಕ್ವಾಲಿಟಿ ಮಾತ್ರ ಚಿಕ್ಕ ಕಲ್ಲಂಗಡಿಲಿ ಹೇಗೆ ಸ್ವೀಟ್ ಬರುತ್ತೆ, ಹಾಗೆ ಮರಳು ಮರಳಾಗಿ ಬರುತ್ತೆ, ಗಟ್ಟಿ ಇರುತ್ತೆ, ಹಾಗೇನೆ ತುಂಬಾ ಸುಂದರವಾಗಿ ಈ ಕಂಡಗಳನ್ನ ಹೊಂದಿದೆ. ನೀವೀಗ ನೋಡಿರ್ಬೋದು, ಪಟ್ಟಿ ಕಲ್ಲಂಗಡಿ ಹೆಚ್ಚಾಗಿ ಬೆಳೀತಕ್ಕಂತ ಊರುಗಳಂದ್ರೆ ಯಡಿಯೂರು ಭಾಗ ಇರ್ಬೋದು, ನಾಗಮಂಗಲ ಹಾಸನ ಜಿಲ್ಲೆ ಹಾಗೂ ಮಂಡ್ಯ ಜಿಲ್ಲೆ ಹಾಗೂ ತುಮಕೂರು ಜಿಲ್ಲೆ, ಚಾಮರಾಜನಗರ, ಮೈಸೂರು ಹಾಗೂ ಕಡೂರು ಭಾಗಗಳಲ್ಲಿ ಕಳೆದ 2 ವರ್ಷಗಳಿಂದ ರೈತರಿಗೆ ಈ ಕಲ್ಲಂಗಡಿ ತಳಿಯ ಬೇಸಾಯ ಕ್ರಮದ ಬಗ್ಗೆ ಮಾಹಿತಿನ ನೀಡ್ತಾ ಇದ್ದೀವಿ. ಹಾಗೂ ರಸ್ತೆ ಬದಿ ವ್ಯಾಪಾರಿಗಳಿಗೂ ಕೂಡ ಇದರ ಮಹತ್ವವನ್ನ, ಗುಣಲಕ್ಷಣಗಳನ್ನ ತಿಳಿಸ್ತಾ ನಾವು ಅವ್ರ ಹತ್ರ ಕೂಡ ಅನುಭವವನ್ನ ಪಡಿತಾ ಇದೀವಿ. ಹಾಗೆ ಇದು ಹೆಚ್ಚಿನ ಕೃಷಿ ಮೇಳ ಹಾಗೂ ತೋಟಗಾರಿಕಾ ಮೇಳಗಳಲ್ಲೂ ಕೂಡ ನಾವು ಇದನ್ನ ಪ್ರಾತ್ಯಕ್ಷತೆಯನ್ನ ಮಾಡಿ ಇದು ಹೆಚ್ಚು ರೈತರ ಪ್ರಶಂಸೆಯನ್ನ ಪಡೆದಿದೆ. ಹಾಗೆ ಕಳೆದ 2 ವರ್ಷಗಳಿಂದ ರೈತರು ಇದನ್ನ ಈ ಕಲ್ಲಂಗಡಿ ತಳಿನ ಬೆಳೆದು ಅತ್ಯಧಿಕ ಲಾಭವನ್ನ ಪಡೆದಿರೋದು ಕೂಡ ಸಾಮಾಜಿಕ ಜಾಲತಾಣ ಆದಂತ ಫೇಸ್ಬುಕ್ ಹಾಗೂ ಯೂಟ್ಯೂಬ್ಗಳಲ್ಲಿ ಕೂಡ ತಮ್ಮ ಅನುಭವವನ್ನ ಹಂಚ್ಕೊಳ್ತಿರೋದನ್ನು ಕೂಡ ನೀವು ಈ ಚಿತ್ರದಲ್ಲಿ ಗಮನಿಸಬಹುದು. ನಾವೀಗ ನೋಡೋಣ, ಕಳೆದ 2 ವರ್ಷಗಳಿಂದ ರೈತರು ಹಾಗೂ ಬೀಜ ಮಾರಾಟಗಾರರು ಅವರ ತಮ್ಮ ಅನುಭವಗಳನ್ನ ಶೇರ್ ಮಾಡಿದ್ದಾರೆ. ಈ ಜುಬ್ಲಿ ಕಿಂಗ್ ಬಗ್ಗೆ ಅನುಭವಗಳನ್ನ ಹಂಚ್ಕೊಂಡಿದ್ದಾರೆ. ಈ ರೈತರ ಟೆಸ್ಟಿಮೋನಿಯಲ್ಸ್ ಗಳನ್ನ ನಾವೀಗ ನೋಡೋಣ. Farmer testimonial.
ನನ್ನ ಹೆಸರು ಗೋವಿಂದರಾಜ್ ಪಟೇಲ ಅಂದ್ಬಿಟ್ಟು, ಯಡಿಯೂರು ಹೋಬಳಿ, ಕುಣಿಗಲ್ ತಾಲೂಕು, ಮಂಡ್ಯ ಅಂತ ಬಂದು ನಾವು 1ನೇ ತಾರೀಕು, ಜನವರಿ 1ನೇ ತಾರೀಕು ಬಿತ್ತನೆ ಮಾಡಿದ್ದು. ಸಿಂಜಾಟ ಕಂಪ್ನಿದು ಜೂಬ್ಲಿ ಕಿಂಗ್ ಅನ್ನೋದನ್ನ ಬಿತ್ತನೆ ಮಾಡಿದ್ದು. 64 ದಿನಕ್ಕೆ ಬೆಳೆ ಬಂದಿದೆ. ಮತ್ತು ಹೂವು ಈಚಲೆ 25 ದಿನಕ್ಕೆ ಹೂವು ಈಚ್ ಸೆಟ್ಟಾಗಿ ಒಳ್ಳೆ ಈಚ್ ಸೆಟ್ ಆಗಿತ್ತು. ಹಂಗಾಗಿ ತುಂಬ ಚೆನ್ನಾಗಿ ಬಂತು. ಮತ್ತು ಎಲ್ಲ ಕಟಪು ಒಂದೇ ಸಲ ಬಂದಿದೆ. ಮತ್ತು ಎಲ್ಲ ಕಾಯಿ ಒಂದೇ ಸೈಜ್ ಬಂದಿದೆ. ಬುಡದಿಂದ ಇರ್ಬೋದು, ತುದಿಯಿಂದ ಇರ್ಬೋದು, ಎಲ್ಲ ಒಂದೇ ಸೈಜ್ ಬಂದಿರೋದ್ರಿಂದ ರೈತರಿಗೆ ಉತ್ತಮ ಇಳುವರಿ ಬಂದಿದೆ. ಹಂಗಾಗಿ ಸಿಂಜೆಂಟಾ ಕಂಪ್ನಿದು ಜೂಬ್ಲಿ ಕಿಂಗ್ ಬೆಳೆಸಿ, ಉತ್ತಮವಾಗಿರುತ್ತೆ. ನಾನು ಆಲೇ ಸುಮಾರು ಒಂದು 2 ವರ್ಷದಿಂದನೂ ಈ ಕಂಪ್ನಿನ ಬೀಜ ಯೂಸ್ ಮಾಡ್ತಾ ಇದ್ದೀನಿ. ಹಂಗಾಗಿ ತಳಿ ಚೆನ್ನಾಗಿದೆ. 13 ಕೆಜಿ, 14 ಕೆಜಿ, 10 ಕೆಜಿ ಮೇಲೆ ಇದೆ ಎಲ್ಲನೂ. ಹಂಗಾಗಿ ಈ ತಳಿ ಬೆಳೆಸಿ.
Retailer video please.
ಎಲ್ಲ ನನ್ನ ರೈತ ಬಾಂಧವರಿಗೆ ನಮಸ್ಕಾರ. ನನ್ನ ಹೆಸರು ಸಂದೀಪ್ ಅಂತ. ಶ್ರೀ ಬಾಲಾಜಿ ಆಗ್ರೋ ಏಜೆನ್ಸೀಸ್ ಯಡಿಯೂರಲ್ಲಿ ನನ್ನ ಶಾಪ್ ಅಂಗಡಿ ಮಾಡಿದ್ದೀನಿ. ಸಿಂಜೆಂಟಾ ಕಂಪ್ನಿಯ ಪಟ್ಟೆಕಾಯಿ ಯಾಕೆ ಹಾಕಬೇಕು ರೈತರು ಅಂದರೆ, ಮೊದಲ ಆದ್ಯತೆ ಯಾಕೆ ಕೊಡಬೇಕು ಅಂತಂದರೆ, ಅದ್ರ ಕ್ವಾಲಿಟಿ ಏನು ಅಂದರೆ, ಉತ್ತಮ ಇಳುವರಿ ಆಗ್ಬೋದು, ಅಥವಾ ಹೊರಗಡೆ ಎಕ್ಸ್ಪೋರ್ಟ್ಗೆ ಆಗ್ಬೋದು, ಆಮೇಲೆ ಇಳುವರಿಗೆ ಆಗ್ಬೋದು, ಮತ್ತೆ ವೆಂಡರ್ಗಳು ತಗೊಂಡೋಗೋದಾಗ್ಬೋದು. ಅದಕ್ಕೋಸ್ಕರ ಜುಬ್ಲಿ ಕಿಂಗ್ನ ಜನ ಲೈಕ್ ಮಾಡೋದು ಅದಕ್ಕೋಸ್ಕರ, ರೈತರು ಲೈಕ್ ಮಾಡೋದು ಅದಕ್ಕೋಸ್ಕರನೇ. ಹಂಗಾಗಿ ರೈತರು ಎಲ್ಲರೂ ಜುಬ್ಲಿ ಕಿಂಗ್ಗೆ ಆದ್ಯತೆ ಕೊಡಬೇಕಾಗಿ ಕೇಳ್ಕೊಳ್ತೀನಿ.
ಸೊ ನೀವಿಲ್ಲಿ ಇಲ್ಲಿವರೆಗೂ ಜೂಬ್ಲಿ ಕಿಂಗ್ ಒಂದು ತಳಿಯ ವಿಶೇಷತೆ ಮತ್ತು ಅನುಕೂಲ ಹಾಗೂ ರೈತರು ಹಂಚಿಕೊಂಡ ಒಂದು ಯಶೋಗತೆಯನ್ನು ನೀವು ಕೇಳಿದಿರಿ. ಯಾವುದೇ ಒಂದು ಕಲ್ಲಂಗಡಿ ಬೆಳೆಯಲ್ಲಿ ಬೇಸಾಯ ಶಾಸ್ತ್ರ ತುಂಬಾನೇ ಪ್ರಾಮುಖ್ಯತೆಯನ್ನು ವಹಿಸ್ತದೆ. ಈ ಒಂದು ಕಲ್ಲಂಗಡಿ ಬೆಳೆಯ ಕೆಲವೊಂದು ತುಂಬಾನೇ ಪ್ರಾಮುಖ್ಯವಾದಂತ ಸಲಹೆ ಸೂಚನೆಗಳನ್ನು ನಾವಿಲ್ಲಿ ಕೊಡೋದಕ್ಕೆ ಬಯಸ್ತೇವೆ. ಮೊದಲನೇದಾಗಿ ನೀವು ಪ್ರಿಪೇರ್ ಮಾಡ್ತಕ್ಕಂಥ ಬೆಡ್ ಆಗಿರ್ಬೋದು. ಬೆಡ್ನ ಸರಾಸರಿ 1 ಅಡಿ ಎತ್ತರದವರೆಗೆ ಬೆಡ್ಗಳನ್ನ ಮಾಡ್ಕೊಂಡು ಅಥವಾ 2 ಅಡಿ ಅಗಲ ಇರ್ತಕ್ಕಂಥ ಬೆಡ್ಗಳನ್ನ ಮಾಡ್ಕೋಬೇಕಾಗಿ ಬರುತ್ತೆ. ಹಾಗೆ ಒಂದು ಸಸಿಯಿಂದ ಒಂದು ಸಸಿಗೆ ಅಂತರವನ್ನು ನೀವು 1.5 ಅಡಿಯಿಂದ 2 ಅಡಿ ಅಂತರವನ್ನ ನೀಡಬೇಕಾಗುತ್ತೆ. ಹಾಗೆ ಸಾಲಿಂದ ಸಾಲಿಗೆ ನೀವು 5ರಿಂದ 6 ಅಡಿಯಷ್ಟು ಅಂತರವನ್ನ ಕಾಪಾಡ್ಕೊಳ್ಬೇಕು. ಹಾಗೆ ಪ್ರಾರಂಭಿಕ ಹಂತದಲ್ಲಿ ಸಸ್ಯಗಳಿಗೆ ಬೇಕಾದಂತಹ ನೈಟ್ರೋಜನ್ ಅನ್ನು ಆ ಸಸ್ಯ ಬೆಳವಣಿಗೆಗೆ ತಕ್ಕ ಹಾಗೆ ಕೊಡ್ತಾ ಬರಬೇಕು. ಹಾಗೆ ಆ ಸಸ್ಯ ಬೆಳವಣಿಗೆ ತಕ್ಕ ಹಾಗೆ ಫಾಸ್ಫರಸ್ ಮತ್ತು ಪೊಟ್ಯಾಶ್ ಅನ್ನು ಕೊಡ್ತಾ ಬನ್ನಿ. ಹಾಗೂ ಈ ಒಂದು ಇದರಲ್ಲಿ ಸೋಯಿಂಗ್ ಅಥವಾ ಬಿತ್ತನೆಯ ಸಮಯದಲ್ಲಿ ಬೆಡ್ನಲ್ಲಿ ಸಾಕಷ್ಟು ತೇವಾಂಶ ಇರಬೇಕಾದಂತ ಅವಶ್ಯಕತೆ ಇರುತ್ತದೆ. ಇದರಿಂದ ಹೆಚ್ಚು ಸಾಯುವಂತ ಸಸಿಗಳನ್ನು ನಾವು ಕಾಪಾಡಿಕೊಳ್ಳಬಹುದು. ಹಾಗೆ 25ರಿಂದ 30 ದಿನಗಳಲ್ಲಿ ಏನು ಹೂ ಬಿಡ್ತವಂತ ಸಮಯದಲ್ಲಿ ಮೈಕ್ರೋ ನ್ಯೂಟ್ರಿಯೆಂಟ್ ಕ್ಯಾಲ್ಸಿಯಂ ಮತ್ತು ಬೋರಾನು ಮತ್ತೆ ಜಿಂಕ್ಗಳ ಸಿಂಪಡಣೆಯನ್ನು ಅಥವಾ ಡ್ರಿಪ್ ಮೂಲಕನಾದ್ರೂ ಕೊಡಬೇಕಾಗಿ ಬರುತ್ತೆ. ಹಾಗೆ ನೀವಿಲ್ಲಿ ಗಮನಿಸಬಹುದು, ಯಾವುದೇ ಒಂದು ಕಲ್ಲಂಗಡಿ ಬೆಳೆಯಲ್ಲಿ ಪರಾಗಸ್ಪರ್ಶ ತುಂಬಾನೇ ಪ್ರಾಮುಖ್ಯತೆಯನ್ನು ವಹಿಸ್ತದೆ. ಆ ಒಂದು ಪರಾಗಸ್ಪರ್ಶ ಕರೆಕ್ಟಾಗಿ ಆಗ್ಬೇಕು ಅಥವಾ ಜೇನುಗಳ ನೊಣಗಳ ಸಂಖ್ಯೆ ಕಡಿಮೆ ಇದೆ ಅನ್ನೋ ಪಕ್ಷದಲ್ಲಿ ತಾವುಗಳು 4ರಿಂದ 5 ಜೇನು ಪಟ್ಟಿಗಳನ್ನು ಪ್ರತಿ ಎಕರೆಗೆ ನೀವು ಇರಿಸ್ಕೊಂಡು ಜೇನು ನೊಣಗಳ ಚಟುವಟಿಕೆಯನ್ನು ಇಂಪ್ರೂವ್ ಮಾಡಬಹುದು. ಹಾಗೂ ಆ ಒಂದು ಜೇನುಪಟ್ಟಿಗಳ ಅವಶ್ಯಕತೆ ಅಥವಾ ಪೂರೈಕೆ ಇಲ್ಲದಿರುವ ಸಮಯದಲ್ಲಿ ತಾವು MC set 2 ml ಪ್ರತಿ ಲೀಟರ್ ನೀರಿನಲ್ಲಿ ಮತ್ತು MC extra ಅರ್ಧ ಗ್ರಾಮ್ ಪ್ರತಿ ಲೀಟರ್ನಲ್ಲಿ ನೀವು ಬೆಳೆಗೆ ಸಿಂಪಡಣೆ ಮಾಡಿಕೊಂಡ್ರು ಕೂಡ ನಿಮಗೆ ಫ್ರೂಟ್ ಸೆಟ್ಟಿಂಗ್ ಅಂದ್ರೆ ಪಾಲಿನೇಷನ್ ಆಗುವಂತ ಚಾನ್ಸಸ್ ತುಂಬಾನೇ ಜಾಸ್ತಿ ಇರುತ್ತೆ. ಹಾಗಾಗಿಯೂ ಕೂಡ ನೀವು ಯಾವ್ದಾದ್ರು ಸಮಸ್ಯೆಯನ್ನ ಎದುರಾದ್ರೆ ಬೆಲ್ಲದ ನೀರಿನಲ್ಲಿ ಒಂದು ಗೋಣಿ ಚೀಲವನ್ನು ಇರಿಸಿ ಅದನ್ನ ಅಲ್ಲಲ್ಲಿ ಒಂದು ಎಕರೆಯಲ್ಲಿ ಅಥವಾ 3ರಿಂದ 4 ಈ ತರದನ್ನ ನೀವು ಅಲ್ಲಿ ಚಿತ್ರದಲ್ಲಿ ತೋರಿಸುವ ಹಾಗೆ ಗೋಣಿ ಚೀಲಗಳನ್ನ ನೀವು ಇರಿಸಬಹುದು. ಈ ಒಂದು 25ರಿಂದ 35 ದಿನಗಳಲ್ಲಿ ಪರಾಗಸ್ಪರ್ಶದ ಅವಧಿ ಏನಿದೆ, ಆ ಅವಧಿಯಲ್ಲಿ ಯಾವುದೇ ಒಂದು ಬೆಳೆಯು, ಕಲ್ಲಂಗಡಿ ಬೆಳೆಯು ಕೀಟ ಬಾಧಿತ ಅಥವಾ ರೋಗ ಬಾಧಿತ ರಹಿತವಾಗಿದ್ದರೆ ತುಂಬಾ ಒಳ್ಳೆಯದು. ಆಗ ಪರಾಗಸ್ಪರ್ಶ ತುಂಬಾ ಚೆನ್ನಾಗಿ ಆಗುತ್ತೆ, ತುಂಬಾ ಚೆನ್ನಾಗಿ ಸೀಡ್ ಏನು ಫ್ಲವರ್ ಫ್ರೂಟ್ ಆಗಿ ಕನ್ವರ್ಟ್ ಆಗುತ್ತೆ.
ಹಾಗೆ ನೀವಿಲ್ಲಿ ಈ ಚಿತ್ರದಲ್ಲಿ ಗಮನಿಸಬಹುದು, ನಾನು ಈ ಹಿಂದೆ ವಿವರಿಸಿದ ಹಾಗೆ ಪರಾಗಸ್ಪರ್ಶ ಆದಂತ ಯಾವುದೇ ಒಂದು ಹೂವಿನ ಏನು ತೊಟ್ಟು ಇರುತ್ತದೆ ಅದು ಸ್ವಲ್ಪ ಬಾಗಿರುತ್ತದೆ. ಅದಾಗಿ ಕೆಲವೇ ದಿನಗಳಲ್ಲಿ ಒಂದು ಕ್ವಾಲಿಟಿ ಫ್ರೂಟ್ಸ್ ನ ನೀವಿಲ್ಲಿ ನೋಡ್ಬೋದು. ಅದಾದ್ಮೇಲೆ 25% ಫ್ಲವರಿಂಗ್ ಆಗಿದೆ ಅಂದಾಗ ನಾವು ಈ ಮುಂದೆ ಹೇಳಿರ್ತಕ್ಕಂಥ ಗೋಣಿ ಚೀಲಗಳನ್ನ, ಬೆಲ್ಲದ ನೀರಿನ ಅದ್ದಂತ ಗೋಣಿ ಚೀಲಗಳನ್ನ 6ರಿಂದ 8 ಗೋಣಿ ಆ ತರದನ್ನ ನೀವು ಪ್ರತಿ ಎಕರೆಗೆ ಸ್ಥಾಪಿಸಬೇಕಾಗುತ್ತದೆ. ಹಾಗೆ ಈ ಪಾಲಿನೇಷನ್ ಆಗದೇ ಇರೋಂತ ಒಂದು ಹೂವನ್ನ ನೀವಿಲ್ಲಿ ಗಮನಿಸಬಹುದು, ಹೇಗೆ ಅದು ಎಲ್ಲೋ ಬಣ್ಣಕ್ಕೆ ತಿರುಗಿ ಅಥವಾ ಹಳದಿ ಬಣ್ಣಕ್ಕೆ ತಿರುಗಿ ಉದುರುವಂತ ಚಾನ್ಸಸ್ ಇರುತ್ತೆ. ಯಾವುದೇ ಈ ಒಂದು ಪಾಲಿನೇಷನ್ ಸಮಸ್ಯೆಗಳು ಆದ್ರೂ ಕೂಡ ನೀವಿಲ್ಲಿ ಗಮನಿಸಿದ ಹಾಗೆ ನಾವೇನು ಆಡುಭಾಷೆಯಲ್ಲಿ ಪುಂಗಿಕಾಯಿ ಅಂತ ಹೇಳ್ತೀವಿ, ಆ ತರದನ್ನ ನೀವಿಲ್ಲಿ ಗಮನಿಸಬಹುದು. ಹಾಗೆ ಈ ಒಂದು ಪಾಲಿನೇಷನ್ ಮ್ಯಾನೇಜ್ಮೆಂಟ್ ಏನಿದೆ ಇದನ್ನ ತುಂಬಾ ಪ್ರಾಮುಖ್ಯತೆ ವಹಿಸಿ ಈ ಒಂದು ಹಂತನ ನೀವು ದಾಟಬೇಕಾಗುತ್ತೆ. ಆವಾಗ್ಲೇ ನೀವು ಕಲ್ಲಂಗಡಿಯಲ್ಲಿ ಸಕ್ಸಸ್ ಕಾಣೋದಕ್ಕೆ ಆಗುತ್ತೆ. ಸೊ
ಧನ್ಯವಾದಗಳು ಸಂತೋಷ್.
ಎಸ್,
ಈ ಕಾರ್ಯಕ್ರಮದಲ್ಲಿ ಕಾರ್ಯಕ್ರಮಕ್ಕೆ ತರಕ್ಕಿ ಕಿ ಬಾತ್ ಯೂಟ್ಯೂಬ್ ಲೈವ್ ಕಾರ್ಯಕ್ರಮಕ್ಕೆ ಭಾಗಿಯಾಗಿರ್ತಕ್ಕಂಥ ಎಲ್ಲ ರೈತ ಬಾಂಧವರಿಗೂ ಹಾಗೂ ಬೀಜ ಮಾರಾಟಗಾರರಿಗೂ ಹಾಗೂ ಡೀಲರ್ ಬಾಂಧವರಿಗೂ ನರ್ಸರಿ ಬಾಂಧವರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇವಾಗ ಕಲ್ಲಂಗಡಿ ಸೀಸನ್ ಇರೋದ್ರಿಂದ, ನವೆಂಬರ್ ತಿಂಗಳಾಗಿರೋದ್ರಿಂದ ಕಲ್ಲಂಗಡಿ ಸೀಸನ್ ಇರೋದ್ರಿಂದ ಕಲ್ಲಂಗಡಿ ಹಣ್ಣುಗಳಿಗೆ ಉತ್ತಮವಾದ ಬೆಲೆಗಳು ಕೂಡ ಇರೋದ್ರಿಂದ ರೈತರು ಸಿಂಜೆಂಟಾ ಕಂಪನಿಯ ಒಂದು ಹೊಸ ಸಂಶೋಧಿತ ಕಲ್ಲಂಗಡಿ ತಳಿನ ಎಲ್ಲಾ ರೈತರು ಹೆಚ್ಚಿನಾಗಿ ಬೆಳೆದು ಇದರ ಲಾಭವನ್ನ ಪಡೆದುಕೊಳ್ಬೇಕಾಗಿ ಸಿಂಜೆಂಟಾ ಪರವಾಗಿ ನಾವು ತುಂಬ ಹೃದಯದ ಧನ್ಯವಾದಗಳನ್ನ ಕೋರ್ತೇನೆ. ಹಾಗೂ ಈ ಕಾರ್ಯಕ್ರಮಕ್ಕೆ ಭಾಗಿಯಾಗಿರ್ತಕ್ಕಂಥ ಎಲ್ರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನ ಕೋರ್ತೇನೆ. ರೈತ ಬಾಂಧವರು ತಮ್ಮ ಏನೇ ಪ್ರಶ್ನೆಗಳನ್ನಿದ್ರು ಕೂಡ ಕಮೆಂಟ್ ಬಾಕ್ಸ್ ನಲ್ಲಿ ಹಾಕ್ಬೇಕು. ತಮಗೆ 5 ನಿಮಿಷದ ಅವಕಾಶ ಇರುತ್ತೆ, ಅದಕ್ಕೆ ಉತ್ತರವನ್ನ ಕೂಡ ನಾವು ಕೊಡ್ತಾ ಇದ್ದೇವೆ. ಕ್ವಶನ್ಗಳೇ ಇದಾವ ಸರ್?
ಸೊ ಶಿವರಾಜ್ ಒಂದು ಕ್ವಶನ್ ಕೇಳಿದ್ದಾರೆ ಚಾಮರಾಜನಗರದಿಂದ, ಅವ್ರ ಹೆಸರು ಬಸವರಾಜ್ ಅಂತೇಳಿ. ಈ ಒಂದು ತಳಿ ಗೆ ಒಂದು ಎಕರೆಗೆ ಎಷ್ಟು ಸಸಿಗಳನ್ನ ಕೂರಿಸ್ಬೇಕು ಅಂತ ಇಲ್ಲಿ ಕೇಳಿದ್ದಾರೆ.
Okay sir. Jubilee king ಪಟ್ಟಿಕಾಯಿ ಬೆಳೆ ಆಗಿರೋದ್ರಿಂದ ನಾವು ಏನು ಡ್ರಿಪ್ಪಿಂದ ಡ್ರಿಪ್ಪೈಕೆ ಸಾಲಿಂದ ಸಾಲಿಗೆ 5ರಿಂದ 6 ಅಡಿ ಕೊಡೋದು ಹಾಗೂ ಗಿಡದಿಂದ ಗಿಡಕ್ಕೆ 1.5ರಿಂದ 2 ಅಡಿ ಕೊಡೋದ್ರಿಂದ ಸುಮಾರು ನಿಮಗೆ 4,500ದಿಂದ 5,000 ಗಿಡಗಳನ್ನ ಒಂದ್ ಎಕರೆಗೆ ನಾವು ಹೊಂದಿಸ್ಬೋದು ಇದರಲ್ಲಿ.
ಓಕೆ, ಸೊ ಬಸವರಾಜ್ ಅವರೇ, ನಿಮ್ಗೆ ಉತ್ತರ ಸಿಕ್ಕಿದೆ ಅಂತ ನಾನು ಭಾವಿಸ್ತೇನೆ. ಶಿವರಾಜ್, ಇನ್ನೊಂದು ಕ್ವಶನ್ ಇಲ್ಲಿದೆ.
ನಾಗಮಂಗಲದಿಂದ ಗಿರೀಶ್ ಅವರು ಇಲ್ಲಿ ಹೇಳಿದ್ದಾರೆ. ಸೊ ಈ ಒಂದು ತಳಿಯನ್ನ ನಾವು ಎಲ್ಲಿಂದ ಎಲ್ಲಿಯವರೆಗೆ ಇದನ್ನ ಬಿತ್ತನೆ ಅಥವಾ ನಾಟಿ ಮಾಡ್ಕೋಬಹುದು ಅಂತ ಕೇಳಿದ್ದಾರೆ.
ಓಕೆ, ಸಾಮಾನ್ಯವಾಗಿ ಇದು ಎಲ್ಲಾ ಕಲ್ಲಂಗಡಿ ಬೆಳೆ ತರ ಕಲ್ಲಂಗಡಿ ಏನು ಸೀಸನ್ ಸ್ಟಾರ್ಟ್ ಆಗುತ್ತೆ ನಿಮಗೆ ಆಗಸ್ಟ್ ಇಂದ ಮಾರ್ಚ್ ತಿಂಗಳ ತನಕನೂ ನೀವು ಹೆಚ್ಚಾಗಿ ಬೆಳಿಬಹುದು. ಸೇಮ್ ಅದೇ ರೀತಿಯಲ್ಲಿ ಏನು ಹೇಳ್ತೀವಿ ನಾವು ಚಳಿಗಾಲ ಹಾಗೂ ಬೇಸಿಗೆಗಾಲ ಅಂತೇಳಿ ಏನು ಹವಾಮಾನ ಇದ್ರಲ್ಲಿ ಹೇಳ್ತೀವಿ, ಆ ಟೈಮಲ್ಲಿ ನೀವು ಹೆಚ್ಚಾಗಿ ಈ ಕಲ್ಲಂಗಡಿನ ಬೆಳಿಬಹುದು.
ಈಗ ಇನ್ನೊಂದು ಕ್ವಶನ್ ಕೇಳಿದ್ದಾರೆ, ಕಳೆದ ವರ್ಷದಲ್ಲಿ ನಾವು ಜೂಬ್ಲಿ ಕಿಂಗ್ ನಮಗೆ ಸಿಕ್ಕಿರ್ಲಿಲ್ಲ, ನಾವು ಮೈಸೂರು ಜಿಲ್ಲೆ ಇಂದ ಮಾಡ್ತಾ ಇದ್ದೀವಿ, ನಾವು ಎಲ್ಲಿ ಈ ಬೀಜಗಳನ್ನ ತೆಗೆದುಕೋಬಹುದು ಅಂತ ಕೇಳ್ತಾ ಇದ್ದಾರೆ.
ಈ ವರ್ಷ ಎಲ್ಲಾ ಕಡೆ ಏನು ಜುಬಿಲಿ ಕಿಂಗ್ ಬೀಜದ ಸೇವೆ ಇದೆ. ನೀವು ಮೈಸೂರು ಏನು ವಿಭಾಗದವರಾಗಿರೋದ್ರಿಂದ ನೀವು Akshaya agro sales private limited Mysuru ಅಲ್ಲಿ ಕೂಡ ನೀವು ಖರೀದಿ ಮಾಡ್ಬೋದು. ಹಾಗೆ ಎಲ್ಲಾ ಲೋಕಲ್ ಏನು ಡೀಲರ್ಸ್ ಇದ್ದಾರೆ, ಅಲ್ಲೂ ಕೂಡ ಈ ವರ್ಷ ಜುಬ್ಲಿ ಕಿಂಗ್ ಬೀಜ ಖರೀದಿಗೆ ಸಿಗುತ್ತೆ. ತಾವು ಮುಂಚಿತವಾಗಿ ಡೀಲರ್ಗಳಿಗೆ ಮಾಹಿತಿನ ನೀಡಿದ್ರೆ ಅವರು ಬೀಜವನ್ನ ತಗೊಂಡು ಅವ್ರ ಹತ್ರ ಇಟ್ಕೊಂಡಿರ್ತಾರೆ, ನೀವು ಅಲ್ಲಿಂದ ಖರೀದಿ ಮಾಡ್ಬೋದು.
ಓಕೆ, thank you. ಈಗ ಬೇರೆ ಭಾಗದ ಅಲ್ಲಿ ನಾವು ಯಾರನ್ನ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಕೇಳ್ತಾ ಇದ್ದಾರೆ. ಪುಷ್ಪಲತಾ ಅವರು ಬಿಜಾಪುರದಿಂದ.
ಓಕೆ, ನೆಕ್ಸ್ಟ್ ಸ್ಲೈಡ್ ಇನ್ನ ತಮ್ಗೆ ನೀಡ್ತೇವೆ. ಕರ್ನಾಟಕದ ಪ್ರತಿಯೊಂದು ಜಿಲ್ಲೆಗಳಲ್ಲಿ ಅಥವಾ 2-3 ಜಿಲ್ಲೆಗೆ ಒಬ್ಬರು ಸಿಂಜೆಂಟಾ ಕಂಪನಿಯ ರೆಪ್ರೆಸೆಂಟೇಟಿವ್ ಇರ್ತಾರೆ. ಮೊದಲನೇದಾಗಿ ಹಾಸನ್, ಚಿಕ್ಕಮಗಳೂರು, ಮಂಡ್ಯ ಏನು ಡಿಸ್ಟಿಕ್ಕಿಗೆ ಸಂತೋಷ್ ಆರನ್ ಅವ್ರು ಇರ್ತಾರೆ. ಅವರ ಕಾಂಟ್ಯಾಕ್ಟ್ ಡೀಟೇಲ್ಸ್ ನ ನೀವು ತಗೊಬೋದು, ಏನೇ ಮಾಹಿತಿ ಇದ್ರೂ ಕೂಡ ಅವ್ರು ಕೊಡ್ತಾರೆ. ಹಾಗೆ ಚಿಕ್ಕಬಳ್ಳಾಪುರ, ತುಮಕೂರು, ಚಿತ್ರದುರ್ಗ ಜಿಲ್ಲೆಗಳಿಗೆ ಏನಾದ್ರೂ ಸಂಬಂಧ ರೈತರು, ಆ ಜಿಲ್ಲೆಯ ರೈತರು ಏನಾದ್ರೂ ಮಾಹಿತಿನ ತಗೊಳ್ಳೋದಾದ್ರೆ ಶಿವರಾಜ್ ಶೆಟ್ಟಿ ಅಂತ ನಾನು ಇರ್ತೀನಿ, ನನಗೆ ಕಾಲ್ ಮಾಡ್ಬೋದು. ಹಾಗೆ ಮೈಸೂರು, ಚಾಮರಾಜನಗರ, ಕೊಡಗು ಜಿಲ್ಲೆಗಳಿಗೆ ಕಾರ್ತಿಕ್ ಅಂತ ಇರ್ತಾರೆ, ಅವ್ರಿಗೆ ಕಾಲ್ ಮಾಡ್ಬೋದು. ಕೋಲಾರದಲ್ಲಿ ನಮ್ಮ ರಾಕೇಶ್ ಅಂತ ಇರ್ತಾರೆ, ಅವ್ರಿಗೂ ಕೂಡ ಕಾಲ್ ಮಾಡ್ಬೋದು. ಹಾಗೆ ಉತ್ತರ ಕರ್ನಾಟಕಕ್ಕೆ ಬಂದ್ರೆ ಬಳ್ಳಾರಿ, ಕೊಪ್ಪಳ, ವಿಜಯನಗರದಲ್ಲಿ ಗುರುನಾಥ್ ರೆಡ್ಡಿ ಅವರು ಇರ್ತಾರೆ, ಅವರ ಫೋನ್ ನಂಬರ್ ಕೂಡ ನೀವು ನೋಟ್ ಮಾಡ್ಕೊಬೋದು. ಬಾಗಲಕೋಟೆ, ಬಿಜಾಪುರದಲ್ಲಿ ಕಿರಣ್ ನುಗ್ಗಿ ಅವರು ಇರ್ತಾರೆ. ಹಾಗೆ ಹಾವೇರಿ, ದಾವಣಗೆರೆಯಲ್ಲಿ ನಂದೀಶ್ ಅವರು ಇರ್ತಾರೆ. ಬೆಳಗಾಂ, ಧಾರವಾಡ ವಿಭಾಗಕ್ಕೆ ಅಶೋಕ್ ಅವರು ಇರ್ತಾರೆ. ರಾಯಚೂರು, ಗುಲ್ಬರ್ಗ, ಬೀದರ್ ಭಾಗಕ್ಕೆ ಪವನ್ ಕುಮಾರ್ ಅಂತ ಇರ್ತಾರೆ. ತಾವೆಲ್ಲರೂ ಇವರ ನಂಬರ್ಗಳನ್ನ ಸೇವ್ ಮಾಡ್ಕೊಂಡು ತಮಗೆ ಮುಂದಿನ ದಿನಗಳಲ್ಲಿ ಏನು ಜುಬಿಲಿ ಕಿಂಗ್ ಬೆಳೆಯುವಾಗ ಅದ್ರ ಏನೇ ಮಾಹಿತಿ ಇದ್ರು ಕೂಡ ತಾವುಗಳು ಅವರಿಗೆ ಕಾಲ್ ಮಾಡ್ಬಿಟ್ಟು ಲೋಕಲ್ ಇರ್ತಕ್ಕಂಥ ರೆಪ್ರೆಸೆಂಟೇಟಿವ್ ಮಾಹಿತಿನ ಪಡೆದು ನೀವು ಕಲ್ಲಂಗಡಿ ಬೆಳೆನ ಬೆಳಿಬೇಕಾಗಿ ತಮ್ಮಲ್ಲಿ ವಿನಂತಿ.
ಧನ್ಯವಾದಗಳು ಶಿವರಾಜ್. ಈ ಒಂದು ಕಾರ್ಯಕ್ರಮ ಕ್ಕೆ ಭಾಗವಹಿಸ್ತಿರ್ತಕ್ಕಂಥ ಎಲ್ಲ ರೈತರುಗಳಿಗೂ ಸಿಂಜೆಂಟಾ ವತಿಯಿಂದ ಅಥವಾ ನಮ್ಮ ವೈಯಕ್ತಿಕ ವತಿಯಿಂದ ಧನ್ಯವಾದಗಳು. ಸೊ ಎಲ್ಲರಿಗೂ ನಾವು ಧನ್ಯವಾದಗಳನ್ನ ಹೇಳ್ತಾ ಇದ್ದೀವಿ.